ಈಗ ನಮ್ಮ ಈಗ ಲೋಕಸಭೆ ಎಲೆಕ್ಷನ್ ನಡೀತಾ ಇದೆ. ಅದರಲ್ಲಿ ನಮ್ಮ DK Suresh ಅವರು 4ನೇ ಬಾರಿ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಏಂತಕ್ಕೆ ಅವ್ರಿಗೆ ನಾವು ಓಟ್ ಹಾಕ್ಬೇಕು ಅಂತ ಹೇಳಿದ್ರೆ, ನಮ್ಮ DK Suresh ಅವರು ಸತತವಾಗಿ ಕೆಲಸ ಮಾಡುವಂತ, ಅಂದ್ರೆ ಪಂಚಾಯತಿ ಲೆವೆಲಿಂದ ಹಿಡ್ದು, ಒಬ್ಬ ಗ್ರಾಮ ಪಂಚಾಯತಿಯಿಂದ ಹಿಡ್ದು, ZP ಇಂದ ಹಿಡ್ದು ಪ್ರತಿಯೊಬ್ರು ಸಾಮಾನ್ಯ ಜನರಿಗೆ ಕೈಗೆ ಸಿಗುವಂತ ವ್ಯಕ್ತಿ ಅಂದ್ರೆ ಅದು ನಮ್ಮ DK Suresh ಅಣ್ಣವರೊಬ್ಬರೇ ಮಾತ್ರ. ಅದರಲ್ಲಿ ರಾತ್ರಿ 2 ಗಂಟೆವರೆಗೂ ಯಾರಾದ್ರೂ ಕಾರ್ಯಕರ್ತರಾಗಿದ್ರು, ಯಾರಾದ್ರೂ ಆಗಿರ್ಬೋದು, ಯಾರಾದ್ರೂ ಒಬ್ಬ ಮಂತ್ರಿ ಆಗಿರ್ಬೋದು, ಈಗಿನ 542 45 ಜನ MPಗಳೆಲ್ಲ ಆಗಿರ್ಬೋದು, 242 MLAಗಳೆಲ್ಲ ಆಗಿರ್ಬೋದು, ಯಾರಾದ್ರೂ ರಾತ್ರಿ 2 ಗಂಟೆವರೆಗೂ ಕಾಯೋದು, ಜನಗಳಿಗೆ ಸಂಪರ್ಕದಲ್ಲಿ ಸಿಗ್ತಾರೆ ಅಂದ್ರೆ ಅದು ನಮ್ಮ ಏಕೈಕ ವ್ಯಕ್ತಿ DK Suresh ಅವರು ಮಾತ್ರ, ಇನ್ಯಾರು ಸಿಗಲ್ಲ. ಆಮೇಲೆ ರಾತ್ರಿ 2 ಗಂಟೆ ಆದ್ರೂ ಕುತ್ಕೊಂಡಿರ್ತಾರೆ, ಯಾರಿದ್ದಾರೆ ನೋಡ್ತಾರೆ, ಕೊನೆಗೆ ಯಾರು ಇಲ್ಲ ಅಂದ್ರೂ ಅವ್ರು ಹೋಗಿ ಮನೆಗೆ ಊಟ ಮಾಡ್ತಾರೆ. ಅಲ್ಲಿವರೆಗೂ ಊಟ ಮಾಡಲ್ಲ ಅವ್ರು, ಅಲ್ಲಿವರೆಗೂ ಜನಸಂಪರ್ಕದಲ್ಲಿ ಇರ್ತಾರೆ, ಜನಗಳ ಭಾವನೆಗಳಿಗೆ ಏನು ಸ್ಪಂದಿಸ್ತಾ ಇರ್ತಾರೆ. ಪ್ರತಿಯೊಂದು ಹಳ್ಳಿಲೂ ಈಗ ಏನು ಅವ್ರು ಹೇಳ್ತಾ ಇರ್ತಾರೆ, ಏ ಬಂಡೆ ಹೃದಯ ಇಲ್ಲ ಅಂತ, ಆ ಮನುಷ್ಯನ್ಗೂ ಹೃದಯ ಇದೆ, ಅವರು ಮನುಷ್ಯನೇ. ಯಾಕಂದ್ರೆ ಪ್ರತಿ ಜಾಗದಲ್ಲೂ ಎಲ್ಲಾರು ಆಗ್ಲಿ ಬೆಳಗ್ಗೆ 8 ಗಂಟೆಗೆ ಗಾಡಿ ಹತ್ತಿದ್ರೆ 135 ಕಿಲೋಮೀಟರ್ ಬರುತ್ತೆ. ಆ 131 ಕಿಲೋಮೀಟರ್ ಅಲ್ಲಿ 100 ಕಿಲೋಮೀಟರ್, 131, 300 ಕಿಲೋಮೀಟರ್ ಓಡಾಡೋ ಅಂತ ವ್ಯಕ್ತಿ ಅಂದ್ರೆ ನಮ್ಮ DK Suresh ಅಣ್ಣ ಅವರೊಬ್ಬರೇ ಮಾತ್ರ. ಪ್ರತಿಯೊಬ್ಬರು ಸ್ಪಂದಿಸ್ತಾರೆ, ಎಲ್ಲಾದ್ರೂ ಹೋಗಿ ಯಾರಾದ್ರೂ ಕರೀಲಿ, ಯಾವುದೇ ಚಿಕ್ಕ ಸಣ್ಣ ಫಂಕ್ಷನ್ಗಾಗ್ಲಿ ಕರೀಲಿ, ಎಲ್ಲಾಗ್ಲಿ ಹೋಗಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆಮೇಲೆ ಪ್ರತಿಯೊಂದು, ಆಮೇಲೆ ಮೊನ್ನೆ ನಮ್ಮ ಒಂದು ಅಪಾರ್ಟ್ಮೆಂಟ್, ಪ್ರಿಸ್ಟೇಜ್ ಅಪಾರ್ಟ್ಮೆಂಟ್ ಅಲ್ಲಿ ನೀರಿನ ಸಮಸ್ಯೆ ಆಯ್ತು. ನಾವೆಲ್ಲರೂ ಅಲ್ಲಿ ನಮ್ಮ ಸುರೇಶ್ ಅಣ್ಣ ಅವ್ರಿಗೆ ನೀರಿನ ಸಮಸ್ಯೆ ಅಂತ ಹೋಗಿ ಕೇಳಿದಾಗ ನಮ್ಮ ಸುರೇಶ್ ಅಣ್ಣ ಅವ್ರು ಒಂದೇ ಮಾತು ಹೇಳಿದ್ದು, ಏನ್ ಪ್ರಾಬ್ಲಮ್ ಆಗಿದೆ ಸರ್? ನೀರಿನ ಸಮಸ್ಯೆ ಇದೆ, ಕುಡಿಯೋದಕ್ಕೆ ಸಮಸ್ಯೆ ಇದೆ, ಕೈ ತೊಳೆಯೋದಕ್ಕೂ ಸಮಸ್ಯೆ ಇದೆ ಅಂದಾಗ ಇಮಿಡಿಯೇಟ್ ಆಗಿ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆಲ್ಲ ಕರ್ಸ್ಬಿಟ್ಟು ಇಮಿಡಿಯೇಟ್ ಆಗಿ ನಾವಲ್ಲಿ ಸುರೇಶ್ ಅಣ್ಣ ಅವ್ರ ಹತ್ರ ಮಾತಾಡ್ಕೊಂಡು ಅಲ್ಲಿ ಮನೆಯಿಂದ ಆಚೆ ಗೇಟ್ ಆಚೆ ಬರ್ತಾ ಇದ್ದಂಗೆನೆ ನಮ್ಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ಮಾಡಿದ್ರು, ಸರ್ ಇಲ್ಲಿ ಬಂದಿದ್ದೀನಿ, ಪ್ರಿಸ್ಟೇಜ್ ಫಾಲ್ಕನ್ ಸಿಟಿ ಹತ್ರ ಬಂದಿದ್ದೀನಿ, ಏನು ಸಮಸ್ಯೆ ಅಂದ್ರು, ನೀರ್ ಬಿಡ್ತಾ ಇದೀನಿ ಸರ್, ಸಾಹೇಬ್ರು ಹೇಳಿದ್ರು ಅಂತ ಹೇಳಿದ್ರು. ಅಂದ್ರೆ ಅಷ್ಟು ಫಾಸ್ಟ್ ಆಗಿ ಕೆಲಸ ಮಾಡಿದ್ರು. ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಮ್ಮ ಜಾಯಿಂಟ್ ಕಮಿಷನರ್ ಬಂದ್ರು, ಅವರು ಬಂದ್ಬಿಟ್ಟು ಏನ್ ಸ್ಪಂದಿಸ್ತಾ ಇದ್ರು, ಏನ್ ಸಮಸ್ಯೆ ಅಂತ ಕೇಳಿದ್ರು. ಅವ್ರಿಗೂ ಎಲ್ಲ ಸಮಸ್ಯೆಗಳು ಹೇಳಿದಾಗ ಅವರು ನಮ್ಮನ್ನ ಸ್ಪಂದಿಸಿದ್ರು. ಆಮೇಲೆ ಪ್ರತಿಯೊಂದನು ನೀರಿನ ಸಮಸ್ಯೆ ಇರೋ ಅವ್ರು ಹೇಳಿದ್ದಾರೆ, ಇಲ್ಲಿ ಟ್ಯಾಂಕರ್ ಪ್ರತಿದಿನ 200 ಟ್ಯಾಂಕರ್ ಬರುತ್ತೆ, ಆ ನೀರಿನ ಟ್ಯಾಂಕರ್ ಬರಬಾರ್ದು ಅಂತ ಹೇಳಿದ್ರೆ ನಾನು ಕೆಲಸ ಮಾಡ್ಕೊಡ್ತೀನಿ ನಿಮ್ಗೆ, ನಿಮ್ದು ಏನೇನ್ ಸಮಸ್ಯೆ ಇದೆ ಪ್ರತಿಯೊಂದು ಸಮಸ್ಯೆ ಆಲಿಸ್ತವ್ರೆ. ಆಮೇಲೆ ನಮ್ಮ ಇದು Kanakapura ರೋಡು ಸಾರಕ್ಕಿ ಸಿಗ್ನಲ್ ಆಗಿರ್ಬೋದು, ಕೋಣನಕುಂಟೆ ಸಿಗ್ನಲ್ ಆಗಿರ್ಬೋದು, ಗುಬ್ಲಾಳ ಸಿಗ್ನಲ್ ಆಗಿರ್ಬೋದು, ಜನಸಂಪರ್ಕ ಜಾಸ್ತಿ ಇದೆ. ದಿನಾ ನನ್ನ ಮುಂದೆ 3 ಲಕ್ಷ ಜನ 10 ಲಕ್ಷ ಜನ ಓಡಾಡ್ತಾ ಇರ್ತಾರೆ ಪ್ರತಿ ಈ ಜಾಗದಲ್ಲಿ. ರೋಡ್ ಇಕ್ಕಟ್ಟು, ಅದನ್ನು ವೈಂಡಿಂಗ್ ಮಾಡ್ಬೇಕು ಅಂದಾಗ ಅದಕ್ಕೆ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಯೊಂದು ಅಂಡರ್ ಪಾಸ್ ಆಗಿರ್ಬೋದು, ಈ ಕಡೆ ನೀರಿನ ಸಮಸ್ಯೆ ಪ್ರತಿಯೊಂದು ಹಳ್ಳಿಲೂ ಪ್ರತಿಯೊಂದು. ಈಗ ಈ ಸತಿ ಅವ್ರಿಗೆ ನಿಜವಾಗ್ಲೂ ನಾವೆಲ್ಲರೂ ಸೇರಿ ಒಟ್ಟಿಗೆ ಈ ಬಹುಮತದಿಂದ ಅವ್ರಿಗೆ ಗೆಲ್ಸ್ಬೇಕು ಅನ್ನೋದೇ ನಮ್ಮ ಆಸೆ. ಯುವಕರಾಗಿರ್ಬೋದು, ಹಿರಿಕರಾಗಿರ್ಬೋದು, ಎಲ್ಲರಿಗೂ ಅವ್ರು ಇಷ್ಟಪಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಸ್ಪಂದಿಸ್ತಾರೆ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಸ್ಪಂದಿಸಲ್ಲ ಅಂತ ಯಾರು ಹೇಳ್ದಲ್ಲ, ಎಲ್ಲರೂ ಸ್ಪಂದಿಸ್ತಾ ಇರ್ತಾರೆ. ರಾತ್ರಿ ಆಗಲೂ ದುಡಿಯುವಂತ ವ್ಯಕ್ತಿ ಅಂದ್ರೆ, ಏಕೈಕ ವ್ಯಕ್ತಿ ಅಂದ್ರೆ ಅದು DK Suresh ಅವರೊಬ್ಬರೇ ಮಾತ್ರ. ಇನ್ಯಾರು ಆ ತರ ಕೆಲಸ ಮಾಡಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರು ಸ್ಪಂದಿಸ್ತಾ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಆಮೇಲೆ ಈಗ ನಮ್ಮ BJP ಸರ್ಕಾರ ಕೇಳ್ತಾನೆ ಇದ್ರು, ಮೋದಿಯವರಾಗಿರ್ಬೋದು ಯಾರೇ ಆಗಿರ್ಬೋದು, 70 ವರ್ಷದಿಂದ ಏನು ಮಾಡಿಲ್ಲ ಅಂತ. ನಾವು ಪೆಟ್ರೋಲ್ ತಗೊಳ್ಳಿ, 35 ರೂಪಾಯಿಗೆ 40 ರೂಪಾಯಿಗೆ 70 ವರ್ಷದಿಂದ 40 ರೂಪಾಯಿಗೆ ತಂದಿದ್ದೀವಿ. ಇವ್ರು 10 ವರ್ಷಕ್ಕೆ 105 ರೂಪಾಯಿಗೆ ಹೋಗಿದ್ದಾರೆ. ಡೀಸೆಲ್ ತಗೊಳ್ಳಿ, 17 ರೂಪಾಯಿ 27 ರೂಪಾಯಿ ಇದ್ದಿದ್ದು, 47 ರೂಪಾಯಿ ಇದ್ದಿದ್ದು ನಾವು ತಗೊಂಡೋಗ್ಬಿಟ್ಟು 87 ರೂಪಾಯಿಗೆ ನಾವು 70 ವರ್ಷಕ್ಕೆ 37 ರೂಪಾಯಿ ತಂದ್ರೆ ಇವ್ರು 10 ವರ್ಷಕ್ಕೆ 87 ರೂಪಾಯಿ ತಗೊಂಡು 82 ರೂಪಾಯಿ ತಗೊಂಡೋಗಿದ್ದಾರೆ. ಗ್ಯಾಸ್ ಬೆಲೆ ತಗೊಂಡ್ರಿ, ನಾವು 70 ವರ್ಷದಿಂದ 450 ರೂಪಾಯಿಗೆ ತರ 70 ವರ್ಷದಿಂದ 470, ಇವ್ರು 10 ವರ್ಷಕ್ಕೆ 1050 ರೂಪಾಯಿಗೆ ಹೋಗಿದ್ದಾರೆ. ಇದೇ ರೀತಿ ಎಲ್ಲರಲ್ಲೂ ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, 15 ಎಲ್ಲಿ 100 ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಎಲ್ಲಿದೆ ಸ್ಮಾರ್ಟ್ ಸಿಟಿ ತೋರಿಸಿ. ಈಗ ನಾವು ಪ್ರೆಸ್ಟೀಜಿಂದ ಹೋಗಿ ಕೇಳಿದ್ವಿ ನೀರಿನ ಸಮಸ್ಯೆ, ಬರೀ ಒಂದು ವಾರದಲ್ಲಿ ನೀರಿನ ಸಮಸ್ಯೆ ಸಾಲ್ವ್ ಆಯ್ತು. ಅದೇ ರೀತಿ ಯಾವುದೇ ಈಗ ಇದೇ ಪ್ರೆಸ್ಟೀಜ್ ಅಂತಾನೆ ಇಲ್ಲ, ಪ್ರತಿಯೊಂದು ಅಪಾರ್ಟ್ಮೆಂಟ್ಗಳಿಗೆ ಹೋಗ್ಬಿಟ್ಟು ಪ್ರತಿಯೊಬ್ಬರಿಗೂ ಸ್ಪಂದಿಸ್ತವ್ರೆ. ಪ್ರತಿಯೊಬ್ಬರನ್ನು ನಾವು ಯಾವ ತರ ಹೋಗಿ ಸ್ಪಂದಿಸ್ತೀವಿ ಅಂತ ನಮ್ಮಿಂದ ನೋಡಿ ಪ್ರತಿಯೊಬ್ಬರು ಅಪಾರ್ಟ್ಮೆಂಟ್ ಅವರು ಹೋಗ್ಬಿಟ್ಟು ಕೇಳ್ತಾ ಇದಾರೆ, ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ. ಆ ರೀತಿ ಸ್ಪಂದಿಸುವಂತ ವ್ಯಕ್ತಿ ಅಂದ್ರೆ ನಮ್ಮ DK Suresh ಒಬ್ರೇನೆ. ಇಲ್ಲಿ ಏನೇ ಸಮಸ್ಯೆ ಆಗಿರ್ಬೋದು ಕೇಳಿದ ತಕ್ಷಣ ಒಂದು ವಾರದಲ್ಲೇ ನಮ್ಮ ಬಂದು ಇಲ್ಲಿ ಸಾಲ್ವ್ ಮಾಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು. ಆಮೇಲೆ ಇಲ್ಲಿ ಪ್ರತಿ ಏನು ಕಾರ್ಯಕರ್ತರು ಅವರು ಇವ್ರು ಯಾರು ಅಂತ ಅಲ್ಲ, ಯಾರೇ ಹೋಗಿರ್ಲಿ, ಬಿಜೆಪಿ ಕಾರ್ಯಕರ್ತ ಇರಲಿ, JDS ಕಾರ್ಯಕರ್ತ ಇರಲಿ, ಕಾಂಗ್ರೆಸ್ ಕಾರ್ಯಕರ್ತ ಯಾರೇ ಹೋದ್ರು ಸ್ಪಂದಿಸುವಂತ ಏಕೈಕ ವ್ಯಕ್ತಿ ಅಂದ್ರೆ ಅದು DK Suresh ಅವರು. ಬೇರೆಯವರೆಲ್ಲ ಏನಂದ್ರೆ ಬಿಜೆಪಿ ಅವರ ಕಾಂಗ್ರೆಸ್ ಅವರು ಅಂತ ಕೇಳ್ತಾರೆ. ಇಲ್ಲ, ದಯವಿಟ್ಟು ಆ ತರ ಇಲ್ಲ. ಅವರು ಪ್ರತಿಯೊಬ್ಬರು ಸ್ಪಂದಿಸುವಂತ ವ್ಯಕ್ತಿ ಅಂದ್ರೆ DK Suresh ಅವರು. ಈಗ ನಾವು ಮಗು ಅಳದ್ಬೇಕಾದ್ರೆ ತಾಯಿ ಹಾಲು ಕೊಡ್ತಾರೆ, ಅದೇ ರೀತಿ ನಾವು ಇಲ್ಲಿ ಸಮಸ್ಯೆ ಇದ್ದಾಗ ಹೋಗಿ ಕೇಳಿದಾಗ ಅವರು ನಮ್ಮನ್ನು ಆಲೈಸಿದ್ದು ಅವರೊಬ್ರೆ, ಇನ್ಯಾರು ಮಾಡಿಲ್ಲ ನಮ್ಗೆ. ಎಲ್ಲಾ ನಾಯಕರು ಇದ್ದಾರೆ, ಯಾರು ನಮ್ಮನ್ನು ಸ್ಪಂದಿಸಿಲ್ಲ, ಯಾರು ಬಂದಿಲ್ಲ. ಇಲ್ಲಿಗೊಬ್ರೇ ಬಂದಿದ್ದು, ಅವರೊಬ್ರೆ ಸ್ಪಂದಿಸಿ ಕೆಲಸ ಮಾಡುವಂತ ವ್ಯಕ್ತಿ ನಮ್ಗೆ. ಈಗ ನಮ್ಮ ಪ್ರೆಸ್ಟೀಜ್ ತಗೊಳ್ಳಿ, ಎಲ್ಲ ಬಿಸ್ನೆಸ್ ಮ್ಯಾನ್ಗಳು, ಹಿರೀಕರು, ದೊಡ್ಡವ್ರದ್ದು ಎಲ್ಲ ದೊಡ್ಡ ದೊಡ್ಡವರು ಅಂದ್ರೆ ಇಲ್ಲಿ ನಮ್ಗೆ ವೋಟ್ ಬರಲ್ಲ ಅನ್ನೋ ಒಂದು ಅವ್ರಿಗೆ ಮನೋಭಾವ ಇದೆ. ಆದ್ರಿಂದ ನಾವ್ ಹೇಳ್ತಾ ಇದೀವಿ, ಈ ಬಾರಿ ಯಾವುದೇ ಕಾರಣಕ್ಕೂ ಇಲ್ಲಿ ಈ ಕಳೆದ ಬಾರಿ ಏನಿತ್ತು ಅದಕ್ಕಿಂತ 10 ಪಟ್ಟು ವೋಟ್ ಕೊಡುವಂತ ಜವಾಬ್ದಾರಿ ನಮ್ಗಳ್ದು. ಯಾಕಂದ್ರೆ ಹಿರೀಕರಾಗಿರ್ಬೋದು, ನಮ್ಮ ಇಲ್ಲಿರೋ ನಿವಾಸಿಗಳಾಗಿರ್ಬೋದು, ಪ್ರತಿಯೊಬ್ರು ಏನಾದ್ರು ಈ ಸತ ಬಂದು ನಮ್ಮ DK Suresh ಅವರು ನಮ್ಮನ್ನ ಸ್ಪಂದಿಸಿ ಕೆಲಸ ಮಾಡ್ಕೊಟ್ಟಿದ್ದಾರೆ. ನಾವೆಲ್ಲರೂ ಸೇರಿ ಈ ಬಾರಿ ಒಟ್ಟಿಗೆ ಅವ್ರಿಗೆ ಅತಿ ಹೆಚ್ಚು ಮತಗಳು ಕೊಡ್ಬೇಕು ಅನ್ನೋದನ್ನ ನಮ್ಮ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿ ಅವರ ಅಭಿಲಾಷೆ ಇದು.